Hi, welcome back to my channel. ನಾನು ಅಶು. ಸಂಜೆ ಆಗಿತ್ತು, ತುಂಬ ಚಳಿ ಚಳಿ ಅನ್ನಿಸ್ತಿತ್ತು. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಏನೂ ತಲೆಗೆ ಓಡ್ತಾನೆ ಇರಲಿಲ್ಲ. ಅದಕ್ಕೆ ಹುಳಿ ಹುಳಿಯಾಗಿ ತಿಳಿಸಾರು ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ತಿಳಿಸಾರು ಮಾಡ್ತಾಯಿದ್ದೀನಿ. ತುಂಬ ಈಸಿ, 5 ನಿಮಿಷದಲ್ಲಿ ಈ ತಿಳಿಸಾರು ರೆಡಿ ಆಗಿಬಿಡುತ್ತೆ. ನನಗೆ ಈ ಬೇಳೆ ಹಾಕಿ ಮತ್ತು ಕೆಲವೊಂದು ತಿಳಿಸಾರುಗಳು ಅಷ್ಟು ಇಷ್ಟ ಆಗಲ್ಲ. ಟೊಮೊಟೊ ಹಾಕಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಕಿವುಚಿ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ದೊಡ್ಡ ದೊಡ್ಡದಾಗಿ ಈ ರೀತಿ ಟೊಮ್ಯಾಟೊ ಕಟ್ ಮಾಡಿಕೊಂಡು ಮೆತ್ತಗಾಗೋವರೆಗೂ ಬೇಯಕ್ಕೆ ಬಿಟ್ಬಿಡಬೇಕು. ಒಂದು 10 ನಿಮಿಷದಲ್ಲೆಲ್ಲ ಇದು ಬೆಂದೋಗುತ್ತೆ. ನಿಮಗಿನ್ನೂ ಬೇಗ ಬೇಯಬೇಕು ಅಂತಂದರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಇವೆರಡನ್ನೂ ಹಾಕ್ಕೊಳ್ಳಿ, ಇನ್ನೂ ಬೇಗ ಬೆಂದೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು 5 ನಿಮಿಷ ಅಷ್ಟೇ ಆಗಿದ್ದು ಆಗಲೇ ಇಷ್ಟು ಬೆಂದಿದೆ. ಇನ್ನೊಂದು 5 ನಿಮಿಷ ಅಷ್ಟರಲ್ಲಿ ಈ ಅದಕ್ಕೆ ಬರುತ್ತೆ. ಅದನ್ನು ನೀಟಾಗಿ ಈ ರೀತಿ ಮ್ಯಾಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ಕೈಯಲ್ಲಿ ಕಿವುಚಿದ್ರೆ ಆ ಟೇಸ್ಟೇ ಬೇರೆ. ರಸಮ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಈಸಿ ಕೂಡ. ಈ ಚಳಿಗೆ ತುಂಬ ಅದು ಹೆಲ್ತ್ಗೂ ಕೂಡ ಒಳ್ಳೆಯದು. ಈ ಗಂಟ್ಲು ಕೆರೆತ ಆಗಿರ್ಬೋದು, ಅಥವಾ ಕೆಲವು ಸಲ ಮಾತಾಡಬೇಕಾದ್ರೆ ಆಗಾಗ ನಮಗೆ ಕಫ ಸಿಗಾಕೊಂಡಂಗೆ ಆಗಿರ್ಬೋದು, ಈ ರೀತಿ ತೊಂದರೆಗಳಿಗೂ ಈ ಒಂದು ರಸಮ್ ತುಂಬಾ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಮೆತ್ತಗಾಗಿದೆ. ಅದನ್ನು ನಾನು ಒಂದು ಬೇರೆ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಅದೇ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಒಗ್ಗರಣೆ ಮೆಣಸಿನ್ಕಾಯಿ ಎರಡನ್ನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಚಿಲ್ಲಿ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಏನು ಜಾಸ್ತಿ ಏನೂ ಹಾಕ್ಕೊತಾ ಇಲ್ಲ. ಒಂದು ಅರ್ಧ ಅಥವಾ ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ರೋಸ್ಟ್ ಆಗಬೇಕು ಅಂತ ಏನಿಲ್ಲ. ನೀವು ಈರುಳ್ಳಿ ಬೇಕು ಅಂದರೂ ಹಾಕ್ಕೊಬೋದು, ಬೇಡ ಅಂತ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಗೆ ಕೂಡ ತೊಗೊಬೋದು. ಇನ್ನು ಟೊಮೊಟೊ ಕೂಡ ಚೆನ್ನಾಗಿ ಕಿವುಚಿದೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈಸಿಯಾಗಿ ಒನ್ ಟೈಮ್ಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಈ ಒಂದು ತಿಳಿ ಸಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಇನ್ನು ಇದಕ್ಕೆ ನಾನು ಜೀರಿಗೆ ಪೌಡರ್ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಪೌಡರಲ್ಲಿ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಜೀರಿಗೆ ಪೌಡರ್ನಂತೂ ಮಿಸ್ ಮಾಡಲೇಬೇಡಿ. ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. 1ರಿಂದ 2 ಸ್ಪೂನ್ ರುಚಿ ಸಾಕು, ಜಾಸ್ತಿ ಏನು ಬೇಡ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತಿಳಿಸಾರು ರೆಡಿ ಹಾಗೇ ಹೋಯ್ತು. ಒಂದು 10 ನಿಮಿಷದಲ್ಲೆಲ್ಲ ಆಗೋಯ್ತು.
ಒಂದು 3 ನಿಮಿಷದಲ್ಲೆಲ್ಲ ಈ ಒಂದು ತಿಳಿಸಾರು ಹಾಗೇ ಹೋಗ್ಬಿಡುತ್ತೆ. ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯದು. ಒಂದ್ಸಲಿ ಟ್ರೈ ಮಾಡಿ, ಈಸಿ ಕೂಡ ಮಾಡೋದು.
ಇನ್ನು ತಿಳಿಸಾರು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅಂತ ಒಂದು ಕಮೆಂಟ್ ಮಾಡಿ.
ಅಂತ ಮಾಡ್ಕೊಂಡ್ವಿ. ಇನ್ನಿಲ್ಲಿ ಮೊಳಕೆ ಕಾಳು ಬಂದಿತ್ತು, ಹುರುಳಿಕಾಳು ಕೂಡ. ಅದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು 1ರಿಂದ 2 ಇಡಿ ಆಗಷ್ಟು ಮೊಳಕೆ ಕಾಳು ಹಾಕ್ಕೊತಾ ಇದ್ದೀನಿ ಇಬ್ಬರಿಗೆ ಅಂತ. ಎಣ್ಣೆಲೇ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಬಿಟ್ರೆ ಮುಗೀತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗೂ ಇತ್ತು ಕೂಡ. ಒಂದ್ಸಲಿ ಟ್ರೈ ಮಾಡಿ. ಈ ರೀತಿ ಮೊಳಕೆ ಕಟ್ಟಿದ ಕಾಳುಗಳನ್ನ ಆಗಾಗ ತಿಂತಾ ಇರೋದ್ರಿಂದ ಅಥವಾ ವಾರಕ್ಕೆ ಒಂದ್ಸಲಿ ಎರಡು ಸಲ ತಿನ್ನೋದ್ರಿಂದ ತುಂಬಾ ನಮಗೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಮೊಳಕೆ ಕಾಳಲ್ಲಿ ಅಷ್ಟು ಪ್ರೋಟೀನ್ ಇರುತ್ತೆ. ಇನ್ನು ಕೊನೆಯಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಚಳಿಗಾಲದಲ್ಲಿ ನಾನು ಸ್ವಲ್ಪ ಈ ಮೆಣಸಿನ ಐಟಮ್ಗಳನ್ನ ತುಂಬ ಲೈಕ್ ಮಾಡ್ತೀನಿ. ಅದರಿಂದ ಕೊನೆಯಲ್ಲಿ 1 ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮೊಳಕೆ ಕಾಳು ಪಲ್ಯನೂ ಕೂಡ ರೆಡಿ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ, ಈಸಿ ಕೂಡ, ತುಂಬ ಐಟಮ್ ಹಾಕಬೇಕು ಅಂತಲೂ ಏನೂ ಇಲ್ಲ. ಆಗಾಗ ಮೊಳಕೆ ಕಾಳುಗಳನ್ನ ಕಟ್ಟಿ ಆಗಾಗ ಮೊಳಕೆ ಕಾಳಲ್ಲಿ ಊಟ ಮಾಡಿ, ಸಾರು ಮಾಡಿಕೊಂಡು ಅಥವಾ ಈ ರೀತಿ ಪಲ್ಯ ಮಾಡಿಕೊಂಡು ಅಥವಾ ಗೊಜ್ಜು ಮಾಡಿಕೊಂಡು ತಿನ್ನಿ, ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇನ್ನು ಊಟ ಕೂಡ ಹಸ್ಬೆಂಡ್ಗೂ ಕೂಡ ಊಟ ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡೋಣ ಅಂತ ಅವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಹೆಲ್ತಿಯಾಗಿತ್ತು. ನಾನು ಕೂಡ ಅಲ್ಲೇ ಟೇಸ್ಟ್ ಕೂಡ ನೋಡಿದೆ, ತುಂಬ ಚೆನ್ನಾಗಿತ್ತು. ಹೀಗೆ ಸಪೋರ್ಟ್ ಮಾಡಿ. Thank you.